ಟೆಲ್ ಅವೀವ್ನ ಗುಶ್ದಾನ್ ನಗರದಲ್ಲಿ ಎಲ್ಲವೂ ಕೂಡ ಸರ್ವನಾಶವಾಗಿದೆ. ಹೈಪರ್ಸಾನಿಕ್ ಮಿಸೈಲ್ ದಾಳಿಗೆ ಕಟ್ಟಡಗಳೇ ಧೂಳಿಪಟವಾಗಿವೆ. ಮಿಸೈಲ್ ಅಪ್ಪಳಿಸೋ ದೃಶ್ಯ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಮಿಂಚಿನ ವೇಗದಲ್ಲಿ Israel ನಗರಗಳಿಗೆ ಮಿಸೈಲ್ ಬಂದು ಅಪ್ಪಳಿಸಿದೆ. ಕಟ್ಟಡದ ಅವಶೇಷಗಳ ಅಡಿ ಶೋಧ ಕಾರ್ಯ ಮುಂದುವರೆದಿದೆ. ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ Israel ಮೇಲೆ Iran ಮಿಸೈಲ್ ದಾಳಿ ಮುಂದುವರೆದಿದೆ ಅಂತ ಹೇಳಿ. ನಾಗರಿಕರನ್ನ ಗುರಿಯಾಗಿಸಿಕೊಂಡು Iran ದಾಳಿಯನ್ನ ಮಾಡ್ತಾ ಇದೆ ಅಂತ ಹೇಳಿ Israel ಕಿಡಿಕಾರಿದೆ. ಶನಿವಾರ ಇಸ್ರೇಲ್ನಿಂದ ಆದಂತಹ ದಾಳಿಗೆ ಪ್ರತಿಯಾಗಿ Iran ಪ್ರತಿದಾಳಿಯನ್ನ ಮುಂದುವರಿಸಿದೆ. ಅಲ್ಲಿನ ಅಣು ಮತ್ತು ಸೇನಾ ನೆಲೆಗಳನ್ನ ಗುರಿಯಾಗಿಸಿ Israel ದಾಳಿಯನ್ನ ಮಾಡಿತ್ತು. ಅದಕ್ಕೆ ಪ್ರತ್ಯುತ್ತರವಾಗಿ ಇರಾನ್ನಿಂದ ಭೀಕರ ದಾಳಿ ಮುಂದುವರೆದಿದೆ. ಅನೇಕ ಸಾವು ನೋವುಗಳು ಸಂಭವಿಸ್ತಾ ಇದೆ. ನೂರಾರು ಮಂದಿ ಗಾಯಗೊಂಡು ಆಸ್ಪತ್ರೆ ಪಾಲಾಗ್ತಿದ್ದಾರೆ. ಇಸ್ರೇಲ್ನ ಎಚ್ಚರಿಕೆಗೂ ಕೂಡ Iran ಬಗ್ತಾ ಇಲ್ಲ. ನಾವು ಇರಾನ್ನ ನಾಗರಿಕರನ್ನ ಗುರಿಯಾಗಿಸಿರ್ಲಿಲ್ಲ, ಅಲ್ಲಿನ ಅಣು ಮತ್ತು ಸೇನಾ ನೆಲೆಗಳನ್ನ ಮಾತ್ರ ಗುರಿಯಾಗಿಸಿದ್ವಿ. ಆದ್ರೆ Israel ಏನ್ ಮಾಡ್ತಾ ಇದೆ? ನಾಗರಿಕರನ್ನೇ ಗುರಿಯನ್ನಾಗಿಸಿ ಈ ರೀತಿಯಾಗಿ ದಾಳಿಯನ್ನ ಮುಂದುವರಿಸಿದೆ. ಇದಕ್ಕೆ ತಕ್ಕ ಪ್ರತ್ಯುತ್ತರವನ್ನ Israel ಎದುರಿಸಬೇಕಾಗುತ್ತೆ ಅಂತ ಹೇಳಿ Israel ಇರಾನ್ಗೆ ಎಚ್ಚರಿಕೆಯನ್ನ ಕೊಟ್ಟಿತ್ತು. ಇಸ್ರೇಲ್ನ ನಾಗರಿಕರನ್ನ Iran ಗುರಿಯಾಗಿಸಿಕೊಂಡು ಇಲ್ಲಿ ದಾಳಿಯನ್ನ ಮಾಡಿದೆ ಅಂತ ಹೇಳಿ Israel ಆರೋಪಿಸಿದೆ. Israel ಎಚ್ಚರಿಕೆಯನ್ನ ಕೊಟ್ಟರೂ ಕೂಡ ಮುಂದಿನ ದಿನಗಳಲ್ಲಿ ಇದಕ್ಕೆ ಸರಿಯಾದ ಪ್ರತ್ಯುತ್ತರವನ್ನ ನೀವು ಎದುರಿಸಬೇಕಾಗುತ್ತೆ ಅಂತ ಹೇಳಿ ರಕ್ಷಣಾ ಸಚಿವರು ಕೂಡ ಎಚ್ಚರಿಕೆಯನ್ನ ಕೊಟ್ಟರೂ ಕೂಡ Iran ತನ್ನ ದಾಳಿಯನ್ನ ಮುಂದುವರಿಸಿದೆ Israel ಮೇಲೆ. ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಹನ್ನೆರಡು ಜನ ಸಾವನ್ನಪ್ಪಿದ್ರೆ ಮುನ್ನೂರ ಎಂಬತ್ತೈದು ಜನ ಗಾಯಗೊಂಡಿದ್ದಾರೆ. ಸಾವು ನೋವಿನ ಬಗ್ಗೆ Israel ಆರೋಗ್ಯ ಇಲಾಖೆಯಿಂದ ಮಾಹಿತಿ. ಇಸ್ರೇಲ್ನಲ್ಲಿ ಸಾವಿನ ಸಂಖ್ಯೆ ಮತ್ತಷ್ಟು ಏರಿಕೆಯಾಗುವ ಸಾಧ್ಯತೆ ಇದೆ. ಕಟ್ಟಡಗಳ ಅವಶೇಷಗಳ ಅಡಿ ಇನ್ನೂ ಕೂಡ ಅನೇಕ ಮಂದಿ ಸಿಲುಕಿದ್ದಾರೆ. ಅವರನ್ನ ರಕ್ಷಿಸುವಂತಹ ಕಾರ್ಯಾಚರಣೆ ಮುಂದುವರೆದಿದೆ. ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹನ್ನೆರಡು ಜನ ಸಾವನ್ನಪ್ಪಿದ್ರೆ ಈ ಸಾವಿನ ಸಂಖ್ಯೆ ಇನ್ನೂ ಕೂಡ ಹೆಚ್ಚಾಗುವ ಸಾಧ್ಯತೆ ಇದೆ. ಸದ್ಯಕ್ಕೆ ಇಸ್ರೇಲ್ನಾದ್ಯಂತ ಹೈ ಅಲರ್ಟ್ನ ವಾತಾವರಣ ಇದೆ. ಕ್ಷಣ ಕ್ಷಣಕ್ಕೂ ಕೂಡ ಭಯ ಆವರಿಸಿದೆ. ಯಾವಾಗ ಏನಾಗುತ್ತೆ ಅನ್ನೋದನ್ನ ಊಹೆ ಮಾಡೋದಕ್ಕೂ ಕೂಡ ಸಾಧ್ಯವಿಲ್ಲ. ಆ ಪರಿ ಇರಾನ್ನಿಂದ Israel ಮೇಲೆ ದಾಳಿ ಆಗ್ತಾನೆ ಇದೆ.
ಈಗಾಗಲೇ ಅನೇಕ ಮಂದಿ ತಜ್ಞರು ಕೂಡ ಇದ್ರ ಬಗ್ಗೆ ವಿಶ್ಲೇಷಣೆಯನ್ನ ಮಾಡ್ತಿದ್ದಾರೆ. ಮೂರನೇ ಮಹಾಯುದ್ಧಕ್ಕೆ ಇದು ಮುನ್ನುಡಿನ ಅಂತ ಹೇಳಿ ಚರ್ಚೆಗಳು ಕೂಡ ನಡೀತಾ ಇದೆ. ಇದೇ ರೀತಿಯಾಗಿ Israel ಇರಾನ್ನಿಂದ ಪ್ರತಿದಾಳಿಯನ್ನ ಎದುರಿಸ್ತಾ ಹೋದ್ರೆ ಪರಿಸ್ಥಿತಿ ಮತ್ತಷ್ಟು ಬಿಗಡಾಯಿಸುವ ಸಾಧ್ಯತೆ ಇದೆ. ರಾಜಧಾನಿಯನ್ನೇ ಟಾರ್ಗೆಟ್ ಮಾಡಿ Iran Israel ಮೇಲೆ ಸಮರವನ್ನ ಸಾರಿದೆ. Iran ಇದೇ ರೀತಿ ದಾಳಿ ಮುಂದುವರಿಸಿದ್ರೆ ಇಡೀ ಟೆಹರಾನ್ ಧಗಧಗಿಸಲಿದೆ ಅಂತ ಹೇಳಿ Israel ರಕ್ಷಣಾ ಸಚಿವರು ಕೂಡ ಎಚ್ಚರಿಕೆಯ ಸಂದೇಶವನ್ನ ಕೊಟ್ಟಿದ್ದಾರೆ. ಈ ಒಂದು ದಾಳಿ ಹೇಗಿದೆ ಅಂದ್ರೆ ಇರಾನ್ನಿಂದ Israel ಮೇಲೆ Israel ನ ಸುರಕ್ಷತಾ ತಡೆಗೋಡೆಯಾದ ಐರನ್ ಡೋಮ್ ಅನ್ನ ಭೇದಿಸುವಲ್ಲೂ ಕೂಡ ಇರಾನ್ನ ಕೆಲ ಮಿಸೈಲ್ಗಳು ಸಕ್ಸಸ್ ಆಗಿವೆ. ಇರಾನ್ನ ದಾಳಿಗೆ ಅಲ್ಲಿ Israel ನ ಟೆಲ್ ಅವೀವ್ನ ಪರಿಸ್ಥಿತಿ ಹೇಗಾಗಿದೆ ಅನ್ನೋದನ್ನ ಸಂಪೂರ್ಣವಾಗಿ ಗಮನಿಸ್ತಾ ಇದ್ದೀರಿ. Israel ಮೇಲೆ ಮಿಸೈಲ್ ದಾಳಿ ಮಾಡಿದ್ದೇವೆ, ಹೌತಿ ಮತ್ತು ಯಮನ್ ಮೂಲದ ಬಂಡುಕೋರರ ಗುಂಪು ಹೇಳ್ಕೊಂಡಿದೆ ಇರಾನ್ಗೆ ಬೆಂಬಲವಾಗಿ Israel ಮೇಲೆ ಮಿಸೈಲ್ ದಾಳಿ. Israel ಮೇಲೆ ಮಿಸೈಲ್ ದಾಳಿಯನ್ನ ಮಾಡಿದ್ದೇವೆ ಅಂತ ಹೌತಿಗಳು ಹೇಳ್ಕೊಂಡಿರುವುದಿಲ್ಲಿ. ಯಾವ ರೀತಿಯಾಗಿ ಅವರ ಬೆಂಬಲ ಇರುತ್ತೆ ಅನ್ನೋದ್ರ ಬಗ್ಗೆ ಅವರು ಕೂಡ ದಾಳಿಯ ಬೆನ್ನಲ್ಲೇ ಸ್ಪಷ್ಟಪಡಿಸಿದ್ದಾರೆ. ಒಂದು ಕಡೆ ಇರಾನ್ನಿಂದ ದಾಳಿ, ಮತ್ತೊಂದು ಕಡೆ ಹೌತಿ ಮತ್ತು ಯಮನ್ ಮೂಲದ ಬಂಡುಕೋರರಿಂದಲೂ ಕೂಡ Israel ಮೇಲೆ ದಾಳಿ ಆಗ್ತಾ ಇರುವುದು Israel ಅನ್ನ ಸಂಪೂರ್ಣವಾಗಿ ನಡುಗಿಸಿದೆ. Israel ನ ಪ್ರಮುಖ ನಗರಗಳು, ಸೇನಾ ನೆಲೆಗಳು, ಹಾಗೆಯೇ ಪರಮಾಣು ಘಟಕಗಳ ಮೇಲೆ ದಾಳಿಯನ್ನ Iran ಮುಂದುವರಿಸಿರುವುದಿಲ್ಲ. ಮಿಸೈಲ್ಗಳು ಒಂದೊಂದು ಮಿಸೈಲ್ ಬಂದು ಬೀಳ್ತಾ ಇದ್ರೆ ಎಲ್ಲವನ್ನೂ ಕೂಡ ಸಂಪೂರ್ಣವಾಗಿ ಸರ್ವನಾಶ ಮಾಡ್ತಾ ಇದೆ. ಕಟ್ಟಡಗಳೆಲ್ಲವೂ ಕೂಡ ನೆಲಸಮವಾಗ್ತಾ ಇವೆ. ಜನರ ಜೀವವೇ ಹೋಗ್ತಾ ಇದೆ. ಅನೇಕ ಮಂದಿ ಜೀವನ್ ಮರಣದ ಹೋರಾಟವನ್ನ ನಡೆಸ್ತಾ ಇದ್ದಾರೆ. Israel ಮೇಲೆ ಇರಾನ್ನ ದಾಳಿಯ ಆ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ.
אימא'לה.
ಮಿಸೈಲ್ಗಳು ಯಾವ ರೀತಿಯಾಗಿ ಬಂದು Israel ನಗರದ ಮೇಲೆ ಬೀಳ್ತಾ ಇವೆ ಅಂತ ಹೇಳಿ Israel ನ ರಾಜಧಾನಿಯನ್ನೇ ಟಾರ್ಗೆಟ್ ಮಾಡಿ ಇರಾನ್ನಿಂದ ದಾಳಿ ಮುಂದುವರೆದಿದೆ.